ಯಾಕ್ರಿ ನಾವು ಲಂಚ ಕೊಡಬೇಕು, ಕರಪ್ಷನ್ ಸ್ಟಾಪ್ ಮಾಡ್ಬೇಕ್ರಿ, ಕರಪ್ಷನ್ ಯಾಕ್ರಿ ಮಾಡ್ತಾರೆ ಸರ್ಕಾರದವರು ಅಂತ ಕ್ವಶನ್ ಮಾಡುವಾಗ, ಕರಪ್ಷನ್ನ ಸ್ಟಾಪ್ ಮಾಡಬೇಕು ಅಂದಾಗ ಫಸ್ಟು ನಾವು ಕರೆಕ್ಟ್ ಆಗಬೇಕು, ನಾವು ಸರ್ಕಾರಕ್ಕೆ ಕರೆಕ್ಟಾಗಿ ಡಿಕ್ಲೇರ್ಗಳನ್ನ ಮಾಡಬೇಕು. ಆವಾಗ್ಲೇನೆ ಈ ಕರಪ್ಷನ್ನು ಸ್ಟಾಪ್ ಆಗೋದು. ಏನಂತೀರಾ? ಈ ಆಸ್ತಿಲಿ ನಿಮ್ಮ ಡೇಟಾಬೇಸ್ಗಳನ್ನ ಕರೆಕ್ಟಾಗಿ ನೀವು ಅಪ್ಲೋಡ್ ಮಾಡಿದ್ರಿ ಅಂದಾಗ ನಿಮ್ಮ ಪ್ರಾಪರ್ಟಿಲಿ ಯಾವುದೇ ಥರದ ಸಮಸ್ಯೆ ಬರಲ್ಲ. So B B M P limits ಅಲ್ಲಿ ಇರುವ ಪ್ರಾಪರ್ಟಿ ಓನರ್ಸ್ಗಳಿಗೆ ಈ ಅಪ್ಡೇಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲೆಕ್ಟ್ರಿಕ್ ಖಾತಾ, ಡಿಜಿಟಲ್ ಖಾತಾ, ಈ ಆಸ್ತಿ ಏನೇ ಒಂದು ತಿಳ್ಕೊಳ್ಳಿ. ಇದು ಮಾಡ್ಕೊಳ್ಳುವಾಗ ಚೂರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ನಿಮ್ಗೇನೆ. ಈ ವಿಡಿಯೋ ಸಬ್ಸ್ಕ್ರೈಬರ್ ರಿಕ್ವೆಸ್ಟು, ಹಾಗೆ ಯಾವುದೇ ಥರದ ಯಾರಿಗೂ ಉದ್ದೇಶಪೂರ್ವಕವಾಗಿ ಹೇಳ್ತಾ ಇಲ್ಲ, ಒಂದು ಅವೇರ್ನೆಸ್ ಕೊಡೋಣ ಅಂತ ನನಗೆ ತಿಳಿದಿರಂಗೆ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೂ ಯೂಸ್ಫುಲ್ ಆಗುತ್ತೆ. ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ನ ಕರೆಕ್ಟಾಗಿ ಕಟ್ಟಿಲ್ಲ ಅಂದಾಗ, ಏನು ಬಿಲ್ಡಪ್ ಏರಿಯಾ ಇದೆಯೋ ಅದನ್ನ ಕರೆಕ್ಟಾಗಿ ಟ್ಯಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿಲ್ಲ ಅಂದಾಗ ನಿಮಗೆ ಶೋಕಾಸ್ ನೋಟಿಸ್ ಬಂದೇ ಬರುತ್ತೆ. ಇದ್ರ ಬಗ್ಗೆ ಹಲವಾರು ವಿಡಿಯೋಗಳು ಮಾಡಿ ಅವೇರ್ನೆಸ್ ಕೊಟ್ಟಿದ್ದೀನಿ. ಈ ಖಾತಾ ಬರೋಕ್ಕಿಂತ ಮುಂಚೆನೆ ಶೋಕಾಸ್ ನೋಟಿಸ್ಗಳು ಇಶ್ಯೂ ಆಗ್ತಾ ಇತ್ತು. ಈಗ ಈ ಖಾತಾ ಬಂದ್ಮೇಲೂ ಈ ಶೋಕಾಸ್ ನೋಟಿಸ್ ಬರ್ತಾ ಇದೆ ಅಂತ ಒಬ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಏನಕ್ಕೆ ಈ ತರ ಮಾಡ್ತಾ ಇದ್ದಾರೆ? ಅದಲ್ದಿರೆ ಬಿ ಬಿ ಎಂ ಪಿ ನಾಗರಿಕ ಕುತಂತ್ರವಾಗಿ ದುಡ್ಡನ್ನ ವಸೂಲಿ ಮಾಡ್ತಾ ಇದೆ ಅಂತ ಬೇರೆ ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ನನಗೆ ಗೊತ್ತಿರಂಗೆ ಇವತ್ತು ನಿಮ್ ಜೊತೆ ಹಂಚ್ಕೊಂತ ಇದ್ದೀನಿ. ನೀವು ಕರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಅಥವಾ ಈ ಖಾತೆಯಲ್ಲಿ ನಿಮ್ಮ ಬಿಲ್ಡಪ್ ಏರಿಯಾಗಳನ್ನ ಮೆನ್ಷನ್ ಕರೆಕ್ಟಾಗಿ ಮಾಡಿ. ಒಂದು ಪ್ರಾಪರ್ಟಿಗೆ ಲೋನ್ ಹೋಗ್ಬೇಕು ಅಥವಾ ಮಾರಬೇಕು ಅಂದಾಗ ನಿಮ್ಮ ಸೈಟಿನ ಅಳತೆ ಹಾಗೂ ಕಟ್ಟಡದ ಅಳತೆ ಕರೆಕ್ಟಾಗಿರ್ಬೇಕು. So B B M P limits ಅಲ್ಲಿರೋ ನಿಮ್ಮ ಪ್ರಾಪರ್ಟಿ ಈ ಅಪ್ಡೇಷನ್ ಮಾಡ್ಕೊಬೇಕು ಅಂದಾಗ ಫಸ್ಟ್ ನೀವು ಸರ್ಚ್ ಮಾಡಬೇಕು ನಿಮ್ಮ ಪ್ರಾಪರ್ಟಿಯ ಡ್ರಾಫ್ಟ್ ಕಾಪಿ ರೆಡಿ ಆಗಿದೆಯೋ ಇಲ್ವೋ ಅಂತ. ಈ ಡ್ರಾಫ್ಟ್ ಕಾಪಿಲಿ ಏನಪ್ಪ ಮೆನ್ಷನ್ ಆಗಿರುತ್ತೆ ಅಂದಾಗ ನಿಮ್ಮ ಈ ಆಸ್ತಿ ನಂಬರು, ನಿಮ್ಮ ಸ್ವತ್ತಿನ ನಂಬರು, ಪಿ ಡಿ ನಂಬರ್ ಇದ್ರೆ P D number, property owner ಹೆಸರು ಇಷ್ಟು ಬಂದಿರ್ತದೆ. ಈ ಡ್ರಾಫ್ಟ್ ಕಾಪಿನ ತಗೊಂಡು ಆಮೇಲೆ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ಬಿ ಬಿ ಎಂ ಪಿ ಅವರು ಯಾವುದೇ ತರದ ಬಿಲ್ಡಪ್ ಏರಿಯಾ ಆಗಲಿ ಅಥವಾ ಸೈಟ್ ಏರಿಯಾ ಆಗಲಿ ಮೆನ್ಷನ್ ಮಾಡಿರಲ್ಲ. ಡ್ರಾಫ್ಟ್ ಕಾಪಿ ರೆಡಿ ಆಗಿದೆ, ನಿಮ್ಮ ಈ ಪಿ ಐ ಡಿ ನಂಬರು ನಿಮ್ಗೆ ಗೊತ್ತಾಗಿದೆ ಅಂದಾಗ ನೆಕ್ಸ್ಟ್ ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ಅಪ್ಲಿಕೇಶನ್ ಅಲ್ಲಿ ಫಸ್ಟ್ ತಿಳಿಸೋದು ಏನಪ್ಪಾ ಅಂದಾಗ ಅಡ್ರೆಸ್ಸು. ನೀವು ಫಸ್ಟ್ ಕಾಲಮಲ್ಲೇ ಬರೋದು ನಿಮಗೆ ಅಡ್ರೆಸ್ಸು. ಅಡ್ರೆಸ್ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ರಾಂಗ್ ಇತ್ತು ಅಂದಾಗ ನೀವು ಚೇಂಜ್ ಮಾಡ್ಬೋದು. ಅದಾದ್ಮೇಲೆ ನಿಮ್ಮ ಎಸ್ ಸಿ ಎಸ್ ನಂಬರ್ ಅಂದ್ರೆ ಟ್ಯಾಕ್ಸ್ ಕಟ್ತಾ ಇದ್ವಲ್ಲ ಇಷ್ಟು ದಿನದಿಂದ, ಅದರ ಅಪ್ಲಿಕೇಶನ್ ನಂಬರ್ನ ಮೆನ್ಷನ್ ಮಾಡ್ಬಿಟ್ಟು ಅಲ್ಲಿ ಕ್ಲಿಕ್ ಮಾಡಿದ್ರಿ ಅಂದಾಗ ನಿಮ್ಮ ಡೇಟಾಬೇಸ್ ಓಪನ್ ಆಗುತ್ತೆ. ಪ್ರಾಪರ್ಟಿ ಓನರ್ ಏನು, ಅಡ್ರೆಸ್ ಏನು, ಸೈಟ್ ಅಳತೆ ಏನು, ಕಟ್ಟಡದ ಅಳತೆ ಏನು ಅನ್ನುವ ಎಲ್ಲ ಇನ್ಫಾರ್ಮೇಶನು ಈ ಎಸ್ ಸಿ ಎಸ್ ನಂಬರ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಇಷ್ಟು ವರ್ಷದಿಂದ ನೀವು ಕಟ್ಕೊಂಡ್ ಬಂದಿದ್ರಲ್ಲ, ಅದರ ಇನ್ಫಾರ್ಮೇಶನ್ ಅಲ್ಲಿ ರಿಫ್ಲೆಕ್ಟ್ ಮಾಡಿದ್ರಿ. ಎಲ್ಲಿ? ಈ ಆಸ್ತಿಲಿ. ಅರ್ಥ ಆಯ್ತಾ? ನಿಮ್ಗೆ ಗೊತ್ತಾಗಿರುತ್ತೆ, ಈ ಆಸ್ತಿಲಿ ಯಾವುದೇ ತರದ ಟ್ಯಾಕ್ಸ್ ಇನ್ಫಾರ್ಮೇಶನ್ ಫೀಡ್ ಆಗಿರಲ್ಲ, ಅದನ್ನ ನಾವೇ ಫೀಡ್ ಮಾಡಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ಬರೋದೆ ನಮ್ಮ ರಿಜಿಸ್ಟರ್ ಆಗಿರುವ ಡೀಟೇಲ್ಗಳು, ಅಂದ್ರೆ ಡಾಕ್ಯುಮೆಂಟು. ಟೂ ತೌಸಂಡ್ ಫೋರ್ ಮೇಲಾಗಿತ್ತು ಅಂದಾಗ ಡಿಜಿಟಲ್ ಆಗಿರುತ್ತಲ್ಲ, ಆ ಡಿಜಿಟಲ್ ನಂಬರ್ ಇರ್ತವೆ, ಎಲ್ಲಿ ರಿಜಿಸ್ಟರ್ ಆಗಿರುವ ನಂಬರು ರಿಫ್ಲೆಕ್ಟ್ ಆಗುತ್ತೆ. ಅದನ್ನು ಹೊಡೆದ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರಿ ಅಂದಾಗ ಯಾರು ಮಾರಿದ್ರು, ಯಾರು ಪರ್ಚೇಸ್ ಮಾಡಿದ್ರು, ಏನು ಅಳತೆ, ಏನು ಶೆಡ್ಯೂಲ್ ಡೀಟೇಲು ಎಲ್ಲ ರಿಫ್ಲೆಕ್ಟ್ ಆಗುತ್ತೆ. ಸೊ ಅದರಲ್ಲಿ ನಿಮ್ಮ ರಿಜಿಸ್ಟರ್ ಆಗಿರುವ ಸೈಟಿನ ಅಳತೆ ಹಾಗೂ ಕಟ್ಟಡ ಅಳತೆನೂ ಮೆನ್ಷನ್ ಆಗಿರುತ್ತೆ, ಅದು ನಿಮಗೆ ರಿಫ್ಲೆಕ್ಷನ್ ಆಗುತ್ತೆ. ಎಲ್ಲಿ? ಈ ಆಸ್ತಿಲಿ ನೀವೇ ಅಪ್ಡೇಟ್ ಮಾಡೋದು. ಅರ್ಥ ಆಯ್ತಾ ಇದೊಂದು? ಸೊ ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದಾಗ ಮೂರು ಸ್ಟೆಪ್ಸ್ ತೋರಿಸುತ್ತೆ. ನೀವು ಟ್ಯಾಕ್ಸ್ ಮೂಲಕ ಹೋಗ್ತಾ ಇದ್ದೀರಾ, ಅಥವಾ ರಿಜಿಸ್ಟರ್ ಆಗಿರೋ ಡೇಟಾಬೇಸ್ ಮೂಲಕ ಹೋಗ್ತೀರಾ, ಅಥವಾ ನೀವೇ ಮೆನ್ಷನ್ ಮಾಡ್ತೀರಾ ಅಂತ ಕೇಳುತ್ತೆ. ಅದರಲ್ಲಿ ನೀವು ಸೆಲೆಕ್ಟ್ ಕರೆಕ್ಟಾಗಿ ಮಾಡಬೇಕು. ಅದಲ್ದಿರೆ ಈ ಕಾಲಮಲ್ಲಿ ನಿಮ್ಮ ಟ್ಯಾಕ್ಸಿನ ಅಳತೆ ಹಾಗೂ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ದು ಮೆಷರ್ಮೆಂಟು ರಿಫ್ಲೆಕ್ಟ್ ಆಗುತ್ತೆ. ಕರೆಕ್ಟಾಗಿ ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ. ಸೊ ಈ ಆಸ್ತಿಗಳಲ್ಲಿ ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ, ನೀವು ಕಟ್ಟಿರುವ ಟ್ಯಾಕ್ಸ್ ಡೀಟೇಲ್ಸು ಹಾಗೂ ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ರಲ್ಲ ಪ್ರಾಪರ್ಟಿ ಡೀಟೇಲ್ಸು ರಿಫ್ಲೆಕ್ಟ್ ಆಯಿತು. ಇದು ಎರಡು ಮ್ಯಾಚ್ ಆಗಬೇಕು. ಇವೆರಡು ಮ್ಯಾಚ್ ಆದ್ರೇನೆ ನಿಮ್ಮ ಪ್ರಾಪರ್ಟಿ ಕರೆಕ್ಟ್ ಆಗಿದೆ. ಏನು ಇಷ್ಟು ದಿನಗಳಿಂದ ನೀವು ಕಂದಾಯ ಕಟ್ತಾ ಇದ್ರಲ್ಲ ಕಟ್ಟಡದ ಅಳತೆಗೆ, ಅದೇ ತರನೇ ನಿಮ್ಮ ಡಾಕ್ಯುಮೆಂಟಲ್ಲೂ ಮೆನ್ಷನ್ ಆಗಿರುತ್ತೆ ನಿಮ್ಮ ಕಟ್ಟಡದ ಅಳತೆ. ಇದೆರಡು ಮ್ಯಾಚ್ ಆಯಿತು ಅಂದಾಗ ಯಾವುದು ಸಮಸ್ಯೆ ಬರಲ್ಲ. ಎಷ್ಟೋ ಜನ ಪ್ರಾಪರ್ಟಿಗಳು ತಗೊಳ್ಳುವಾಗ ರಿಜಿಸ್ಟರ್ ಪೇಪರ್ಗಳಲ್ಲಿ ಅವರ ಕಟ್ಟಡದ ಅಳತೆನ ಕರೆಕ್ಟಾಗಿ ಮೆನ್ಷನೇ ಮಾಡಲ್ಲ, ಇದು ಸಮಸ್ಯೆ. ಸೊ ಈಗ ಕೆಲವ್ರಿಗೆ ಡೌಟ್ ಬರೋದು, ಅಲ್ಲ ಸರ್ ನಾನು ಖಾಲಿ ಸೈಟ್ ತಗೊಂಡಿದ್ದು ಈಗ ಬಿಲ್ಡಪ್ ಮಾಡಿದ್ದೀನಿ, ಆ ಬಿಲ್ಡಪ್ ಪ್ರಕಾರ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಅಂತ ನೀವು ಹೇಳ್ಬೋದು ಅಲ್ವರಾ? ಯಾಕಂದ್ರೆ ಎಸ್ ಎ ಎಸ್ ಅಲ್ಲಿ ನೀವು ಆಲ್ರೆಡಿ ನೀವು ಮೆನ್ಷನ್ ಮಾಡಿದ್ದೀರಾ, ಅದಲ್ದಿರ ಈಗ ಡಿಜಿಟಲಿ ನೀವು ಡಿಕ್ಲೇರ್ ಮಾಡಿದ್ದೀರಾ ನಾನು ಪ್ರಾಪರ್ಟಿ ತಗೊಳ್ಳುವ ವೇಕೆಂಟ್ ಲ್ಯಾಂಡ್ ಇತ್ತು, ಈಗ ಕನ್ಸ್ಟ್ರಕ್ಟ್ ಆಗಿದೆ ಅಂತ. ಇದೇ ತರಾನೇ ಕೆಲವು ವರ್ಷಗಳ ಹಿಂದೆ ಬಿ ಬಿ ಎಂ ಪಿ ಅವರು ಡ್ರೋನ್ ಮೂಲಕ ಸರ್ವೆ ಮಾಡಿದ್ದಾರೆ, ಅದನ್ನು ಮ್ಯಾಚ್ ಆಗ್ಬೇಕಲ್ವಾ ನಿಮ್ಗೆ? ಸೊ ಫೈನಲಿ ಕನ್ಕ್ಲೂಷನ್ ಅಲ್ಲಿ ಒಂದು ಡೀಟೇಲ್ಸ್ ಬರುತ್ತೆ, ನಿಮ್ಮ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಸೈಟಿನ ಮೆಷರ್ಮೆಂಟ್ ಏನಿದೆ ಅನ್ನೋದನ್ನ ಕೇಳುತ್ತೆ. ಅದನ್ನ ಕರೆಕ್ಟಾಗಿ ಹಾಕಿ ಇಷ್ಟು ಮಾಡಿದ್ರಿ ಅಂದಾಗ ನೀವು ಒಂದ್ ಲೆವೆಲ್ ಆಗಿ ನೀವೇ ತೋರಿಸ್ಬಿಟ್ಟಿದ್ದೀರಾ ನನ್ನ ಸೈಟಿನ ಅಳತೆ ಹಾಗೂ ಕಟ್ಟಡದ ಅಳತೆ ಈ ರೀತಿಯಾಗಿದೆ ಅಂತ. So B B M P ಅವರು ಸರ್ವೆ ಮಾಡಿರ್ತಾರೆ, ಆ ಡೇಟಾಬೇಸ್ ಪ್ರಕಾರ ಹಾಗೂ ನೀವು ಈಗ ಡಿಕ್ಲೇರ್ ಮಾಡ್ತಾ ಇದ್ದೀರಲ್ಲ ಈ ಆಸ್ತಿಲಿ ನನ್ನ ಎಸ್ ಎ ಎಸ್ ಮೂಲಕ ನಾನು ಕಟ್ಟಿರುವ ಕಟ್ಟಡದ ಅಳತೆ ಹಾಗೂ ಸೈಟಿನ ಅಳತೆ ಈ ರೀತಿ ಇದೆ, ಈಗ ಈ ಆಸ್ತಿ ಮೂಲಕ ಈ ತರ ನಾನು ಡಿಕ್ಲೇರ್ ಮಾಡ್ಕೊತಾ ಇದ್ದೀನಿ, ಈ ತರ ಮೆಷರ್ಮೆಂಟ್ ಇದೆ ಅಂತ ಹೇಳಿದಾಗ ನೀವೇ ತೋರ್ಸ್ಕೊಡ್ತಾ ಇದ್ದೀರಾ. ಸೊ ಈ ಅಳತೆಗಳು ಹಾಗೂ ಬಿ ಬಿ ಎಂ ಪಿಯ ರೆಕಾರ್ಡಲ್ಲೂ ಮ್ಯಾಚ್ ಆಯಿತು ಅಂದಾಗ ಯಾವುದೇ ತರದ ಸಮಸ್ಯೆ ಬರಲ್ಲ.
ಇದು ಮ್ಯಾಚ್ ಆಗಿಲ್ಲ ಅಂದಾಗ ನಿಮಗೆ show cause notice guarantee. Sir ಅಲ್ಲ ಸರ್, ಪೆನಾಲ್ಟಿ ಹಾಕಿದ್ದಾರೆ, ಇಂಟ್ರೆಸ್ಟ್ ಹಾಕಿದ್ದಾರೆ ಅಂತ ನೀವು ಹೇಳ್ಬೋದು. ನೀವು ಪ್ರಾಪರ್ಟಿ ತಗೊಳ್ಳುವಾಗ ಡಾಕ್ಯುಮೆಂಟ್ ರಿಜಿಸ್ಟರ್ ಡೇಟಾಬೇಸು ನೀವು ತೋರಿಸಿದ್ದೀರಾ, ಕನ್ಸ್ಟ್ರಕ್ಷನ್ ಆಗಿರೋದನ್ನು ತೋರಿಸ್ತಾ ಇದ್ದೀರಾ, ಎಲ್ಲ ನೀವೇ ತೋರಿಸಿದಾಗ ನೀವೇ ಹೇಳಿ, ಬಿ ಬಿ ಎಂ ಪಿ ಅವ್ರು ಫೈನ್ ಹಾಕ್ತಾರೋ ಹಾಕಲ್ವಾ? ಅಲ್ಲ, ನನ್ಗೆ ಗೊತ್ತಿರಂಗೆ ಹೇಳ್ತಾ ಇದ್ದೀನಿ. ಸೊ ಡಿಜಿಟಲ್ ಆದಾಗ ನಿಮ್ಮ ಕಟ್ಟಡದ ಅಳತೆ, ಸೈಟಿನ ಅಳತೆ ಏನಿತ್ತು, ಯಾವಾಗಿತ್ತು ಅನ್ನೋದು ಕ್ಲೀನಾಗಿ ಮೆನ್ಷನ್ ಮಾಡಬೇಕು. ಅದಕ್ಕಂತಾನೆ ಅವರು ಫಸ್ಟು ಡ್ರಾಫ್ಟ್ ಕಾಪಿ ಬಿಟ್ಟಿರೋದು. ಇ ಆಸ್ತಿಲಿ ನಿಮ್ಮ ಡೇಟಾಬೇಸ್ಗಳನ್ನ ಕರೆಕ್ಟಾಗಿ ನೀವು ಅಪ್ಲೋಡ್ ಮಾಡಿದ್ರಿ ಅಂದಾಗ ನಿಮ್ಮ ಪ್ರಾಪರ್ಟಿಲಿ ಯಾವುದೇ ಥರದ ಸಮಸ್ಯೆ ಬರಲ್ಲ. ಅಪ್ಲೋಡ್ ಮಾಡುವಾಗ ಕರೆಕ್ಟಾಗಿ ದಯವಿಟ್ಟು ಮೆಷರ್ಮೆಂಟ್ಗಳನ್ನ ಅಪ್ಲೋಡ್ ಮಾಡಿ. ಈ ಖಾತಾನ ನೀವು ಅಪ್ಡೇಟ್ ಮಾಡುವಾಗ ದಯವಿಟ್ಟು ಗೊತ್ತಿರೋರ ಹತ್ರ ಇಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ಆಗಿರೋ ಹತ್ರ ಅಪ್ಡೇಷನ್ ಮಾಡಿ, ಕ್ಲೀನಾಗಿ ಇನ್ಫಾರ್ಮೇಷನ್ಗಳನ್ನ ಫೀಡ್ ಮಾಡಿಸಿ. ಇಲ್ಲ ಅಂದರೆ ಈ ಥರದ ಸಮಸ್ಯೆಗಳು ಬರುತ್ತೆ, ಅದನ್ನು ನೀವು ಎದುರಿಸಲೇಬೇಕಾಗತ್ತೆ. ನನ್ಗೆ ಗೊತ್ತಿರೋಂಗೆ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸ್ತು ಅಂದಾಗ ಒಂದು ಲೈಕ್ ಮಾಡಿ, ಹಾಗೆ ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.